ಕರ್ನಾಟಕದ ಕರೆ ಹೇಳ್ತಾನೋ, ಕರ್ನಾಟಕದಾಗ ಬಿಜಾಪುರ ಜಿಲ್ಲಾ ಭಾಳ ಹೆಸರಾಗೈತೆವ್ವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ ನೋಡಿಯವ್ವ. ಈ ಜಿಲ್ಲಾಕ ಮಳಿ ಬೆಳಿ ಸಂಪೂರ್ಣ ಭಾಳ ಐತೆವ್ವ. ಕಟ್ಟಿ ಮೇಲೆ ಕಾಳಿ ನೆಟ್ಟು ಪಡಸಾಲ್ಯಾಗ ಬತ್ತದ ಕಣಜ ಕಟ್ಟಿ ರೈತರು ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ನನ್ನ ತಾಯವ್ವ. ನೋಡ್ತಾಯಿ, ಮಹಾಲಿಂಗಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರಪುರ, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕಾರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಿಯಪ್ಪ. ಧಾರವಾಡ ಸುದ್ದಿ ತೆಗಿಬೇಡ್ರು, ಧಾರವಾಡ ಸುದ್ದಿ ತೆಗೆದ್ರ ಬಾಯಾಗ ದೊಡ್ಡ ಪೇಡೆ ಬಿದ್ದಂಗ ಆಕತಿ ಅಂತೇಳಿ ಸಣ್ಣ ಮೆಲ್ಕ ಹಾಕಾಕ ಶುರು ಮಾಡ್ತಾರೆ ಯವ್ವ. ನೋಡಿ ಯವ್ವ, ಇನ್ನು ಮುಂದೆ ವಿಷಯಕ್ಕೆ ಬರ್ನೋ ತಾಯಿ, ನೀವು ಮೂರು ಮಂದಿ ದೇವ್ರ ಪುಣ್ಯದಿಂದ ಗೊಳಸಂಗಿ ಊರಿಗೆ ಒಂದು ಮುತ್ತೈದು ಮಕ್ಕಳಾಗಿ 16 ಮಕ್ಕಳ ಆಡಳಿತ ಮಂಡಳಕ್ಕೊಂದು, ಮುಗಿದುಕೊಂದು, ಮನ್ಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೇಟಗೇರಿ, ಕೊಟಬಾಗಿ, ಅಂಬ್ಲಿಕೊಪ್ಪ, ಡೊಂಬ್ರಿಕೊಪ್ಪ, ಲೋಕೂರು ಎಲ್ಲರೂ ಒಂದು ಮಗಳ ಕೊಟ್ಟು ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು, ಕುರಿ ಕುರಿ ಹೆಣ್ಣು ನೋಡ್ದಂಗೆ ಆಕೈತೆವ್ವ. ದಿನಾ ಚಿಟ್ ಜೋಳದ ರೊಟ್ಟಿ ಸಾಲುದಿಲ್ಲ ಹಣ ತಾಯವ್ವ.
ಗೊಳಸಂಗಿ ಊರ ಚಂದ, ಸೌಕಾರ ಮನಿ ಚಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ಬಂದ ಇಳ್ದೇವ್ರಿ ಊರ ಮುಂದ.
ಕಲಘಟಗಿ ತಾಲೂಕಿನಾಗು ನಿಮ್ಮ ಕಳಬಳ್ಳಿ ಭಾಳ ಐತೆವ್ವ. ಕಳ್ಳಾಗಿನ ಕತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ ಸೊಸ್ತ್ಯಾರ್ ಕೂಡಿ ಮಣ್ಣು ಹೊಡೆದಾಡಿ ಬಡದಾಡಿ ಕಟ್ಟ ಹರಿದು ಕಬ್ಬಿನ ಹೊರೆಂಗೆ ಎಲ್ಲಾರು ಬ್ಯಾರೆಯಾಗಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬ್ಯಾರೆ ಇಟ್ಟಾರ. ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟೊಂದು ಹತ್ಕೋತ ಮಾಡ್ಕೊಂತ ಉಣ್ಣೋದು ನೋಡಿ ನನಗೂ ದುಃಖ ಬಂತು ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗು ನೀವು ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದನಹಿ ಪಿರಾದನಹಿ ಅಂತ ಮನಿಯಾಗ ಹೀರೋ ಹೊಂಡಾ, ಮಾರುತಿ ಕಾರು ಬಾಗಲ್ ಮುಂದೆ ಮೊದಲು ನಾಯಿ ಸಾಯ್ಕ್ಯಾರ ಅಂತ ಇವ. ಮಣ್ಣು ನಾನು ಮನೆಗೆ ಹೋಗ್ಬಾರ್ದು, ಹೋಗಿ ನಾಯಿ ಕೈಯಾಗ ಸಿಕ್ಕನ ಪೊಸಿತಾಗಿ ಊಟದ ಹೋತ್ರ ಹರ್ಕೊಂಡು ಕೈಯಾಗ ಕಚ್ಚಿ ಹಿಡ್ಕೊಂಡು ಹಳ್ಯಾಡ್ದಕ್ಕೆ ತೋಡಿ ಬಂದೀನಿ ನನ್ನ ತಾಯವ್ವ.
ಗೊಳಸಂಗಿ ಊರ ಚಂದ, ಸೌಕಾರ ಮನಿ ಚಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ನಾವು ಬಂದ ಇಳ್ದೇವ್ರಿ ಊರ ಮುಂದ.
ಬೆಳಗಾವ್ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಮುತ್ತು ಪೋಣಿಸ್ದಂಗ ಪಡಗಾದ ಪೌಣ್ಯಾರು, ಶರ್ತಿನ ಎತ್ತು, ಕಬ್ಬು, ಬಾನಿ, ಬಾಳಿ, ಬೆಲ್ಲ, ಭತ್ತ, ಟ್ಯಾಪು, ಟ್ಯಾಕ್ಟರು ಬಸ್ಟೇ ತೊಗೊಂಡು ಯಾಕೆ ಈಗ ಬಂದ್ರಿ ಯವ್ವ? ಖಾನಾಪುರ ಗಾಡಿ ಬಂದ್ರು, ಬಾಗೇವಾಡಿ ದಾರಿ ಬಂದ್ರು, ಟ್ಯಾಂಪುಗ್ ಬಂದ್ರು, ನೀ ಅಷ್ಟಿಗೆ ಬಂದ್ರು, ಆರಾಮ್ ಅಂದ್ರ ಎಲ್ಲಾರು. ಅವು ಕಡ್ಡೋ ಬಸರಗ್ಲಂತ ಹಡದು ಭತ್ತ ತುಳ್ಸಕ್ ಹಾಕಿದ್ರಿ ಯವ್ವ, ಕಬ್ಬು ಕಚ್ಚಿದ್ರಿ, ಕಡ್ಡವೇನ್ ಹಡದು ಹೆಣ್ಣು ಹಡದು ಆರಾಮ್ ಹಡ್ದನ ಸುಜರ್ ಮಾಡಿ ತೆಗೆದ್ರು. ಮತ್ತೆ ಹೆಣ್ಣು ಹಡ್ದು ನನಗ ಕೊಡು ಕೊಡು, ಮತ್ತೆ ಯಾರಿಗಾರ ಕೊಟ್ಟು ಗಿಟ್ರಿ ಭಾಳ ಕೆಟ್ಟ ಆದೈತೆ ಅಂತೇಳಿ ಗನ ಚಂದ ಮಾತಾಡ್ತಾರ ನನ್ನ ತಾಯವ್ವ. ನೋಡ್ತಾಯಿ, ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರಿವ. ನೀವು 360 ವರ್ಷದಿಂದ ಅಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರಿವ. ನಿಮ್ಮ ಮಂದಿಯವರು ಗುಡ್ಡದೆಲ್ಲವ ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ, ಈ ಮನ್ಯಾಗ ಹಿರಿಯತಿಲಿ ಅಂದ್ರ ದೊಡ್ಡ ಬಸಪ್ಪ ನಟ್ಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪ ನಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪ ನಟ್ಲೆ ಕರಿಬಸಪ್ಪ, ಕರಿಬಸಪ್ಪ ನಟ್ಲೆ ಮರಿಬಸಪ್ಪ, ಮರಿಬಸಪ್ಪ ನಟ್ಲೆ ಇರ್ಬಸಪ್ಪ, ಇರ್ಬಸಪ್ಪ ನಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪ ನಟ್ಲೆ ಸೈದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ 36 ಮಕ್ಕಳು ಊರು ಬಿಟ್ಟು ಆದಾಗ ಇನ್ನೂ ಬಂದಿಲ್ಲ ನನ್ನ ತಾಯವ್ವ.
ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗ್ಲಿವ್ವ. ನೀ ಏನ ತುಂಬದ ಪಡಸಾಲ ಕುಂತವ್ ನೆನಪು ತೆಗೆದು ಕಣ್ಣೀರು ಹಾಕಬೇಡಿಯವ್ವ. ಇಂದೆಲ್ಲ ನಾಳೆವ ಮಕ್ಕಳು ನೆನಪಾಗಿ ಬಂದ ಬರ್ತಾನೋ ನನ್ನ ತಾಯಿವ್ವ. ಮ್ಯಾಗಿನ ಓಣಿ ಸಾವುಕಾರ ಒಂದ್ ಕಡೆ ಕಣಿಕೆ ಕೊಟ್ಟಾರವ್ವ, ತೆಳಗಿನ ಓಣಿ ಸಾವುಕಾರ ಒಂದ್ ಬುಟ್ಟಿ ಹೊಟ್ಟು ಕೊಟ್ಟಾರು, ಕಡಿಕಿನ ಓಣಿ ಸಾವುಕಾರ ಒಂದು ಹಂಡೆ ಕೊಟ್ಟಾರು, ನಡುವಿನ ಸಾವುಕಾರ ಒಂದು ಗಿಂಡಿ ಕೊಟ್ಟಾರು. ನನ್ನ ಹೆಂಡತಿನೂ ಚಂದ ಕಾಣುವಂಗಿಂತ ಒಂದು 10-15 ಅಂಗಿ ಕೊಟ್ರೆ ಭಾಳ ಪುಣ್ಯ ಬರ್ತೈತಿ ನನ್ನ ತಾಯಿವ್ವ.
ಪ್ಯಾಂಟ್ ಪ್ಯಾಂಟ್ ನನ್ನ ಹೆಂಡತಿಗೆ ಒಂದು 15 ಪ್ಯಾಂಟ್ ಕೊಡ್ರಿ.
ಗೊಳಸಂಗಿ ಊರ ಚಂದ ಸಾವುಕಾರ ಮನೆ ಚಂದ.
ಸಾವುಕಾರ ಮನಿ ಚಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ಬಂದ ಇಳ್ದೇವ್ರಿ ಊರ ಮುಂದ.
ಧನ್ಯವಾದಗಳು, ಧನ್ಯವಾದಗಳು.
Thank you. ಬರ್ಲಿ. ಏ ಕುಂದ್ರಿ ಬೈ ಇನ್ನು.